ಸಿಂಹರಾಶಿಯವರಿಗೆ ಹೇಗಿದೆ ಫಲಾಫಲಗಳು? ಹಣಕಾಸಿನ ಸ್ಥಿತಿ, ಈ ಶುಕ್ರ ಹದಿಮೂರನೇ ತಾರೀಕಿನಿಂದ ಮಕರ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾರೆ. ಸಾಲ ಮಾಡೋಕೆ ಹೋಗ್ಬಿಡಿ ಜನವರಿ ತಿಂಗಳಲ್ಲಿ. ನೀವು ಹಣ ಹಣಕಾಸಿನ ಸ್ಥಿತಿ, ಯಾವಾಗ ಮನುಷ್ಯನಿಗೆ ಹಣ ಸೇರುತ್ತೋ ಚಂಚಲವಾಗಿರ್ತಕ್ಕಂಥ ಬುದ್ಧಿ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸಿಂಹರಾಶಿಯವರು ಅನಗತ್ಯವಾಗಿರ್ತಕ್ಕಂಥ ಖರ್ಚನ್ನು ಕಮ್ಮಿ ಮಾಡಿ. ಆರೋಗ್ಯ ಸ್ವಲ್ಪ ನಿಮಗೆ ಬಾಧೆ ಪಡ್ತದೆ. ಈ ಶೀತ ಸಂಬಂಧವಾಗಿರ್ತಕ್ಕಂಥದ್ದು, ತಲೆನೋವಾಗಿರ್ತ ಅಂದರೆ ತಲೆಗೆ ಸಂಬಂಧವಾಗಿರ್ತಕ್ಕ ತಲೆನೋವು ಬರ್ತಕ್ಕಂಥದ್ದು. ಹಾಗಿದ್ರೆ ಪರಿಹಾರ ಏನು? ಶ್ರೀ ಗುರುಭ್ಯೋ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ Nru Kesari Astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಶುಭವನ್ನು ಮಾಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ, ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಸಿಂಹರಾಶಿಯವರಿಗೆ ವರ್ಷದ ಆರಂಭ ಹೇಗಿದೆ ಫಲಾಫಲಗಳು ನೋಡೋಣ ಬನ್ನಿ. ಇನ್ನು ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ ಅಂತ ತಿಳ್ಕೊಳ್ಳಾಗಿ, ಈ ಮಕರ ಸಂಕ್ರಮಣ ಜನವರಿ ತಿಂಗಳಲ್ಲಿ ಸಂಕ್ರಾಂತಿ ಅಂತ ಕರಿತೀವಿ. ಈ ಮಕರ ಸಂಕ್ರಮಣ ಹದಿನಾಲ್ಕನೇ ತಾರೀಕು ಸೂರ್ಯ ಭಗವಂತ ಮಕರ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾರೆ. ಹಾಗೆಯೇ ಹದಿಮೂರನೇ ತಾರೀಕು ಕೂಡ ಶುಕ್ರ ಮಕರ ರಾಶಿಗೆ ಪ್ರವೇಶವನ್ನು ಪಟ್ಟು ಹದಿನೇಳನೇ ತಾರೀಕು ಕುಂಭರಾಶಿ ಕಡೆಗೆ ಸಾಕ್ತಾ ಇದ್ದಾರೆ. ಇನ್ನು ಹದಿನೇಳು ಹದಿನೆಂಟನೇ ತಾರೀಕು ಚಂದ್ರ ಮತ್ತು ಅಂಗಾರಕ ಮಕರ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾರೆ. ಹಾಗಾಗಿ ಇದನ್ನು ಪಂಚಗ್ರಹ ಯೋಗ ಅಂತ ಕರಿತೀವಿ. ಯಾರಿಗೆ? ಮಕರ ರಾಶಿಯವರಿಗೆ. ಹಾಗಿದ್ರೆ ನಿಮ್ಮ ಸಿಂಹರಾಶಿಯವರಿಗೆ ಹೇಗಿದೆ ಫಲಾಫಲಗಳು ನೋಡೋಣ ಬನ್ನಿ. ಇದೇ ಜನವರಿ ತಿಂಗಳಲ್ಲಿ ವರ್ಷದ ಆರಂಭದಲ್ಲಿ ಈ ಪಂಚಗ್ರಹ ಯೋಗದಿಂದ ನಿಮಗೆ ಅತ್ಯುನ್ನತವಾಗಿರ್ತಕ್ಕಂಥ ಯಶಸ್ಸು ಈ ಜನವರಿ ತಿಂಗಳಲ್ಲಿ ಸಿಂಹರಾಶಿಯವರಿಗೆ, ವಿಶೇಷವಾಗಿ ವೃತ್ತಿ ಜೀವನದಲ್ಲಿರ್ತಕ್ಕಂಥವರಿಗೆ ತುಂಬ ದಿನಗಳಿಂದ ಈ ಸಿಂಹರಾಶಿಯವರು ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬ ಕಷ್ಟವನ್ನು ಪಟ್ಟಿದ್ದೀರಿ ವೃತ್ತಿರಂಗದಲ್ಲಿ, ಉದ್ಯೋಗ ರಂಗದಲ್ಲಿ. ಸ್ವಲ್ಪ ಈ ಜನವರಿ ತಿಂಗಳಲ್ಲಿ ನಿಮಗೆ ವರ್ಷದ ಆರಂಭ ಶುಭವಾಗಿರ್ತಕ್ಕಂತಹ ಆರಂಭ ಆಗ್ತಾ ಇದೆ. ವೃತ್ತಿ ಜೀವನದಲ್ಲಿ ಹೊಸ ಹೊಸ ಅವಕಾಶಗಳು ಬಡತಕ್ಕಂಥದ್ದು, ಬಡ್ತಿಯನ್ನು ಪಡಿತಕ್ಕಂಥದ್ದು, ಮೇಲಧಿಕಾರಿಗಳಿಂದ ಅಥವಾ ನಿಮ್ಮ ಸಹೋದ್ಯೋಗಿಗಳಿಂದ ಅವರೇ ಕೂಡ ನಿಮಗೆ ಹೊಸ ಅವಕಾಶಗಳನ್ನು ನಿಮಗೆ ನೀಡ್ತಕ್ಕಂತಹ ಯೋಗ ಸಿಂಹರಾಶಿಯವರಿಗೆ ವರ್ಷದ ಆರಂಭದಲ್ಲಿದೆ. ಇನ್ನು ಹಣಕಾಸಿನ ಸ್ಥಿತಿ, ಈ ಶುಕ್ರ ಹದಿಮೂರನೇ ತಾರೀಕಿನಿಂದ ಮಕರ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾರೆ. ಆ ಶುಕ್ರನ ಅನುಭವದಿಂದ, ಅಂದರೆ ಶುಕ್ರನ ಪ್ರಭಾವದಿಂದ ನಿಮಗೆ ಹಳೆಯ ಸಾಲಗಳು, ಅಂದರೆ ನೀವೇನಾದರೂ ಹಳೆಯ ಸಾಲಗಳಿಂದ ಏನಾದರೂ ಬಾಧೆ ಪಡ್ತಾ ಇದ್ದರೆ ಆ ಹಳೆಯ ಸಾಲವನ್ನು ತೀರಿಸಲಿಕ್ಕೆ ಇದು ಉತ್ತಮ ಅತ್ಯುನ್ನತವಾಗಿರ್ತಕ್ಕಂಥ ಮಾಸ ಜನವರಿ ತಿಂಗಳು ಸಿಂಹರಾಶಿಯವರಿಗೆ. ಸಾಲ ಮಾಡೋಕ್ಕೆ ಹೋಗ್ಬಿಡಿ ಜನವರಿ ತಿಂಗಳಲ್ಲಿ. ನೀವು ಹಣ ಹಣಕಾಸಿನ ಸ್ಥಿತಿ ಸುಗಮವಾಗಿರ್ತದೆ. ನೀವು ಹಳೆಯ ಸಾಲಗಳನ್ನು ತೀರಿಸಲಿಕ್ಕೆ ಉಳಿತಾಯದ ಕಡೆ ಸ್ವಲ್ಪ ಗಮನವನ್ನು ಮಾಡಿ ಸಿಂಹರಾಶಿಯವರು.
ಹಾಗೆಯೇ ಸಿಂಹರಾಶಿಯವರಿಗೆ ಈ ಯಾವಾಗ ಮನುಷ್ಯನಿಗೆ ಹಣ ಸೇರುತ್ತೋ ಚಂಚಲವಾಗಿರ್ತಕ್ಕಂಥ ಬುದ್ಧಿ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸಿಂಹರಾಶಿಯವರು ಅನಗತ್ಯವಾಗಿರ್ತಕ್ಕಂಥ ಖರ್ಚನ್ನು ಕಮ್ಮಿ ಮಾಡಿ, ಅಲ್ಲಿಗೆ ಹೋಗೋಣ, ಇಲ್ಲಿ ಖರ್ಚು ಮಾಡೋಣ, ಅಥವಾ ಯಾವುದಾದ್ರೂ ಖರೀದಿ ಮಾಡೋಣ, ಈ ಜನವರಿ ತಿಂಗಳು ತಪ್ಪಿಸಿ. ಯಾಕೆಂದರೆ ಇವಾಗ ನಿಮಗೆ ಉಳಿತಾಯದ ಕಡೆ ಗಮನ ಕೊಟ್ಟಷ್ಟು ಮುಂದಿನ ದಿನಗಳಲ್ಲಿ ನಿಮಗೆ ಹಣಕಾಸಿನ ಸ್ಥಿತಿ ಉತ್ತಮವಾಗಿರ್ತದೆ. ಇನ್ನು ಕೌಟುಂಬಿಕವಾಗಿ ಕೌಟುಂಬಿಕವಾಗಿ ನೀವು ಅತ್ಯಂತವಾಗಿ ಬಾಂಧವ್ಯ ಮತ್ತು ಪ್ರೀತಿ ವಾಸ್ ವಾತ್ಸದಿಂದ ಇರ್ತಕ್ಕಂಥ ತಿಂಗಳು ಈ ಸಿಂಹರಾಶಿಯವರಿಗೆ ಜನವರಿ ತಿಂಗಳು. ಇನ್ನು ಆರೋಗ್ಯದ ಕಡೆ ಬಾ ನೋಡೋದಾದರೆ ಆರೋಗ್ಯ ಸ್ವಲ್ಪ ನಿಮಗೆ ಬಾಧೆ ಪಡ್ತದೆ. ಈ ಶೀತ ಸಂಬಂಧವಾಗಿರ್ತಕ್ಕಂಥದ್ದು, ತಲೆನೋವಾಗಿರ್ತ ಅಂದರೆ ತಲೆಗೆ ಸಂಬಂಧವಾಗಿರ್ತಕ್ಕ ತಲೆನೋವು ಬರ್ತಕ್ಕಂಥದ್ದು, ಈ ಶೀತಗಾಳಿ ನೀವನ್ನ ಏನು ನೀವು ಕುಡಿತಕ್ಕ ಅದರಿಂದ ಜ್ವರ ಬರ್ತಕ್ಕಂಥದ್ದು, ಈ ಥರ ಎಲ್ಲ ಸಮಸ್ಯೆಗಳನ್ನು ನೀವು ಬಾಧೆ ಪಡ್ತೀರಿ. ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಸಿಂಹರಾಶಿಯವರು ಪಡಿಬೇಕಾಗ್ತದೆ. ಇನ್ನು ವಿದ್ಯಾರ್ಥಿ ಜೀವನಕ್ಕೆ ನೋಡಿದ್ರೆ ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಪರೀಕ್ಷೆ ಯಾರು ಬರೀತಾ ಇದ್ದೀರೋ ಅವರಿಗೆ ಅತ್ಯಂತ ಉನ್ನತವಾಗಿರ್ತಕ್ಕಂಥ ಸ್ಥಾನಗಳು ನಿಮಗೆ ದೊರಕುತ್ತೆ. ಇನ್ನು ಇವು ಹೊಸ ಹೊಸ ಅವಕಾಶಗಳು ನಿಮಗೆ ಈ ವಿದ್ಯಾರ್ಥಿ ಜೀವನಕ್ಕೆ ಲಭಿಸುತ್ತೆ. ಹಾಗಿದ್ರೆ ಪರಿಹಾರ ಏನು? ಜನವರಿ ತಿಂಗಳಲ್ಲಿ ಈ ಧೈರ್ಯಕಾರಕನಾಗಿರ್ತಕ್ಕಂಥವರು ಆಂಜನೇಯ ಸ್ವಾಮಿ ಅಂತ ಹೇಳ್ತೇವೆ. ಮನೋಜವಂ ಮಾರುತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾವರಿಷ್ಟಂ ವಧಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾರಮಾಂ. ಎಲ್ಲಿ ರಾಮ ಅಂತ ಹೇಳಿ ವೀರಾಂಜನೇಯ ಚಿರಂಜೀವಿ ಆದ್ನೋ ಆ ಈ ಧನುರ್ಮಾಸ ಕೂಡ ಇದೆ. ಈ ಧನುರ್ಮಾಸದಲ್ಲಿ ನೀವು ವಿಶೇಷವಾಗಿ ಆಂಜನೇಯನನ್ನು ಸ್ಮರಣೆ ಮಾಡ್ತಕ್ಕಂಥದ್ದು, ಅವರಿಗೆ ವೀಳ್ಯದೆಲೆ ಹಾರವನ್ನು ಹಾಕ್ತಕ್ಕಂಥದ್ದು, ಅವರನ್ನು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಮಾಡಿದ್ರೆ ನಿಮಗೆ ಸರ್ವತ್ರ ಸಾಧನಂ ಧೈರ್ಯ, ಅಂದರೆ ನಿಮ್ಮ ಎಲ್ಲ ಧೈರ್ಯಕ್ಕೆ, ನಿಮ್ಮ ಎಲ್ಲ ಕೆಲಸಕ್ಕೆ ಆಂಜನೇಯ ಸ್ವಾಮಿಯವರು ಬೆಂಬಲವಾಗಿ ನಿಲ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಆಂಜನೇಯನ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿ ಒಳ್ಳೆಯದಾಗಲಿ, ಶುಭವಾಗಲಿ.